ಕರ್ನಾಟಕದ ಸ್ಪೈಡರ್ ಮ್ಯಾನ್ ಎಂದೇ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜ್ಯೋತಿರಾಜ್ ಭಾನುವಾರ ಬೆಳಿಗ್ಗೆ ಪುರಾಣ ಪ್ರಸಿದ್ಧ ಕಾರಿಂಜೇಶ್ವರ ಬೆಟ್ಟದ ಬಂಡೆಯನ್ನ ಕೇವಲ ಅರ್ಧ ತಾಸಿನಲ್ಲಿ ಏರಿ ಸಾಧನೆಯನ್ನ ಮಾಡಿದ್ದಾರೆ. 10 ಗಂಟೆಗೆ ಬಂಡೆ ಏರಲು ಆರಂಭಿಸಿದ್ದು ಅರ್ಧ ತಾಸಿಗಿಂತಲೂ ಮೊದಲೇ ಈಶ್ವರನ ದೇವಾಲಯದ ಮುಂದೆ ಬಂದು ದೇವರಿಗೆ ನಮಸ್ಕರಿಸಿದ್ದಾರೆ. ಸೂರ್ಯನ ಉರಿ ಬಿಸಿಲನ್ನ ಲೆಕ್ಕಿಸದೆ ಸುಡುವ ಕಲ್ಲಿನ ಮೇಲೆ ಹೆಜ್ಜೆ ಹಾಕ್ತಾ ಸಾಗಿದಂತಹ ಅವರ ಸಾಹಸವನ್ನ ಕಂಡು ಪ್ರೇಕ್ಷಕರು ಮೂಕ ವಿಸ್ಮಿತರಾದರು. ಕಾರಿಂಜ ಬೆಟ್ಟ ನೆಲದಿಂದ 350 ಅಡಿ ಎತ್ತರದಲ್ಲಿದ್ದು ಆ ಬಂಡೆಯನ್ನ ಏರಿದವರಲ್ಲಿ ಜ್ಯೋತಿರಾಜ್ ಮೊದಲಿಗರಾಗಿದ್ದಾರೆ. ಕಾರಿಂಜ ಬೆಟ್ಟದ ಬಂಡೆ ಏರುವುದನ್ನ ನೂರಾರು ಮಂದಿ ವೀಕ್ಷಿಸಿ ಮೂಕ ವಿಸ್ಮಿತರಾದರು. ಬೆಟ್ಟ ಏರಿದ ಬಳಿಕ ವಿಶೇಷ ಪೂಜೆಯ ನಂತರ ಕ್ಷೇತ್ರದ ಪರವಾಗಿ ಅವರನ್ನ ಸನ್ಮಾನಿಸಲಾಯಿತು.